ಹಾಯ್, ಹಲೋ, ನಮಸ್ಕಾರ, good morning, welcome back to my vlog. So ನಮ್ಮಕ್ಕ ಇವತ್ತು ಬೆಳಗ್ಗೆನೇ ರಾಗಿ ರೊಟ್ಟಿ ಚಟ್ನಿ ಮಾಡಿತ್ತು, ತುಂಬ ಚೆನ್ನಾಗಿತ್ತು. ತಿಂಡಿ ತಿನ್ಕೊಂಡು ಸೊ ಹಾಗೆ ನಾನು ಅಕ್ಕ ಚಪಾತಿ ಒತ್ತು ಕೊಡ್ತಾಯಿತ್ತು, ನಾನು ಬೇಯಿಸ್ತಾ ಇದ್ದೆ. ಹಾಗೆ ಪಾಪುಗೆ ಬಟ್ಟೆ ತೊಗೊಂಬರೋದಕ್ಕೆ ಹೋಗಬೇಕು. ಅವಳ ಬಟ್ಟೆ ನಾನು ಬರ್ತಾ ಕಮ್ಮಿ ತೊಗೊಂಬಂದಿದ್ದೆ. ಸೊ ಹಾಗಾಗಿ ತಿಂಡಿ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಅಡುಗೆಗೆ ಸೊಪ್ಪು ಸಾರು ಮಾಡೋಣ ಅಂತ ಹೇಳ್ಬಿಟ್ಟು ಸೊಪ್ಪು ಬಿಡಿಸ್ತಾ ಇದ್ವಿ. ಆ ಸೊಪ್ಪಲ್ಲಿ ನೋಡಿ ಹುಳ ಹೇಗಿದೆ ಅಂತ ನೀಟಾಗಿ ನೋಡಿ ಬಿಡಿಸ್ಬೇಕು. ಆಮೇಲೆ ಒಂದು 5ರಿಂದ 6 ಟೈಮ್ ಆದ್ರೂ ಸೊಪ್ಪು ತೊಳಿಬೇಕು, ಮಣ್ಣೆಲ್ಲ ಇರುತ್ತೆ. ಸೊ ಹಾಗಾಗಿ ಅದೆಲ್ಲ ಕೆಲಸ ಮುಗಿಸ್ಕೊಂಡು ನಾನು ತೇಜು ಪಾಪು ಝುಡಿಯೋಗೆ ಬಂದ್ವಿ ಬಟ್ಟೆ ತಗೊಳ್ಳೋಣ ಅಂತ ಹೇಳ್ಬಿಟ್ಟು. ಹಾಗೆ ಸ್ವಲ್ಪ ಬಿಸಿಲಿದ್ದ ಕಾರಣ ಹಾಗೆ ಸ್ವಲ್ಪ ಜ್ಯೂಸ್ ಕುಡ್ದು ಹೋಗೋಣ ಅಂತ ಹೇಳ್ಬಿಟ್ಟು ಜ್ಯೂಸ್ ಶಾಪಿಗೆ ಬಂದು ಕುಡಿದ್ಬಿಟ್ಟು ಈಗ ಹೋಗ್ತಾ ಇದ್ದೀವಿ. ಸೊ ಝುಡಿಯೋದಲ್ಲಿ ನಾನು ಫಸ್ಟ್ ಟೈಮ್ ಬಟ್ಟೆ ತಗೊಳ್ತಾ ಇರೋದು, ನೋಡೋಣ ಹೇಗಿರುತ್ತೆ ಏನು ಅಂತ. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗ್ಬೋದು. ಇದೊಂದು ಪುಟ್ಟ ಮಿನಿ ಲಾಗ್ ಅಂತಲೇ ಹೇಳ್ಬೋದು. ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ವಿಡಿಯೋ ನೋಡಿ, ಸೊ ಸಪೋರ್ಟ್ ಮಾಡಿ.
ಹಾಂ, ಇಲ್ಲೈತೆ ಇಲ್ಲೈತೆ ಬಾ.
ಓಕೆ ಗೈಸ್, ಇಲ್ಲೂ ನೋಡಿದ್ವಿ, ನಮಗೇನು ಇಲ್ಲಿ ಅಷ್ಟು ಕಲೆಕ್ಷನ್ ಸಿಗಲಿಲ್ಲ. ಬರೀ ಮಿಡಿ ಮತ್ತು ಚಡ್ಡಿ, ಟೀ ಶರ್ಟು ಆ ಥರನೇ ಇದ್ದಾವೆ. ಸ್ವಲ್ಪ ನನಗೆ ಸಿಂಗಲ್ ಪೀಸ್ ಥರ ನಾನು ಹಾಕಿದ್ದೀನಲ್ವ ಆ ಟೈಪಲ್ಲಿ ಮಕ್ಕಳಿಗೆ ಇದ್ದರೆ ನೋಡೋಣ ಅಂದ್ಕೊಂಡೆ, ಬಟ್ ಸಿಗಲಿಲ್ಲ. ನಮ್ಮ ಸುಬ್ಬಂಗಂತೂ ಒಂದು ಚೂರು ಇಷ್ಟ ಆಗಲಿಲ್ಲ. ಹೊರಗಡೆ ಶಾಪಲ್ಲೇನೋ ಎಷ್ಟೋ ಚೆನ್ನಾಗಿ ಬೆಟರ್ ಅನಿಸ್ತತೆ, ಇಲ್ಲೇನೋ ಚೆನ್ನಾಗೇ ಇಲ್ಲ ಬಾ ಅಂತ ಮತ್ತೆ ವಾಪಸ್ ಕರ್ಕೊಂಬಂದರು. ಝುಡಿಯೋದಲ್ಲಿ ಆ್ಯಕ್ಚುಲಿ ಝುಡಿಯೋದಲ್ಲಿ ಚೆನ್ನಾಗಿರುತ್ತೆ, ಬಟ್ ಇಲ್ಲಿ ಇವತ್ತು ನಾವು ಹೋಗಿದ್ವಲ್ಲ ಅಲ್ಲಿ ಕಲೆಕ್ಷನ್ ಕಮ್ಮಿ ಇತ್ತು. ಸೊ ಮಕ್ಕಳಿಗೆ ಅಷ್ಟೊಂದು ಕಲೆಕ್ಷನ್ ಇರಲಿಲ್ಲ, ಖಾಲಿಯಾಗಿತ್ತು ಅಂತ ಹೇಳ್ತಾಯಿದ್ರು ಅವರು. ಸೊ ಅಲ್ಲಿಂದ ಬಂದು ಒಂದು ನನ್ನ ಫೇವ್ರೆಟ್ಟು ಏನದು ಏನಂತಾರೆ ಡೋನಟ್ ತಿನ್ಕೊಂಡು ಸೊ ಮನೆಗೆ ಬಂದ್ವಿ. ಸರಿ ನಾನು ನಾಳೆ ತಗೊಳೋಣ ಬಿಡು ಅಂದ್ಕೊಂಡು ಅದೇ ಬಂದ್ವಿ. ನಮ್ಮಕ್ಕ ಎಲ್ಲ ಪೂಜೆ ಸಾಮಾನೆಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ರೆಡಿ ಮಾಡಿ ಇಡ್ತಿತ್ತು, ಬೆಳಗ್ಗೆ ಪೂಜೆ ಮಾಡಬೇಕು ಅಂತ ಹೇಳ್ಬಿಟ್ಟು. ಅವ್ರು ಕೆಲ್ಸಕ್ಕೆ ಹೋಗ್ತಾರಲ್ಲ, ಹಾಗಾಗಿ ನೈಟೇ ಆದಷ್ಟು ಕೆಲಸ ಎಲ್ಲ ಮುಗಿಸ್ಕೊಂಡು ಮಲಗ್ತಾರೆ, ಬೆಳಗ್ಗೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಯಾ, ಮತ್ತೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಶಾಪಿಂಗ್ ಏನು ಇವತ್ತು ಮಾಡಲಿಲ್ಲ, ನಾಳೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ, ನೋಡೋಣ. ಹೋದರೆ ಖಂಡಿತ ನಾನು ವೀಡಿಯೋ ಮಾಡಿ ಶೇರ್ ಮಾಡ್ತೀನಿ. ಸೊ ನಿಮಗೆ ಈ ವಿಡಿಯೋ, ಪುಟ್ಟ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಮತ್ತೆ ಬರಲಾ? Bye, take care, lots of love, thanks for watching.